Everyone, very good morning. ಇವತ್ತಿನ ಡೇನ ಹಸ್ಬೆಂಡ್ ಮನೆಗೆ ಬಂದು 2-3 ದಿನ ಆಯಿತು. ಇವತ್ತಿಂದ workout ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ಫಸ್ಟ್ ಡೇ ಆಗಿರುತ್ತೆ workout ದು. ಹಾಗೆಯೇ ಸ್ಪೆಷಲ್ ಡ್ರಿಂಕ್ ಹಾಗೆ ಜೀರಾ ವಾಟರ್ನ ಕುಡಿಯೋಣ, ಆನಂತರ workout ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಇಲ್ಲಿ ಜೀರಿಗೆ ಹಾಕಿ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದ್ದಿದೆ. ಇದನ್ನು ಹಾಗೆ ಬಿಟ್ಟು ಸ್ವಲ್ಪ ತಣ್ಣಗಾಗ್ಬಿಟ್ಟು ಉಗುರು ಬೆಚ್ಚಗಿರೋ ಅಷ್ಟು ತಣ್ಣಗೆ ಮಾಡಿಕೊಂಡು ಆನಂತರ ಕುಡಿಬೇಕು. ಹಾಗೆ ಇಲ್ಲಿ ಇನ್ನೊಂದು ಕಷಾಯನ ಮಾಡ್ಕೊಳ್ತಿದ್ದೀನಿ. ಅದೇ ಇದು ನನ್ನ ಸ್ಪೆಷಲ್ ಡ್ರಿಂಕ್. ಇದರಿಂದನೇ ಆಲ್ರೆಡಿ 4.5 kg ಅಷ್ಟು ವೆಯ್ಟ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗಿನ 10 kg ಏನು weight lose ಮಾಡ್ಕೋಬೇಕು ಅಂತಿದ್ದೀವೋ ಅದಕ್ಕೂ ಕೂಡ ಇದೇ ಸಹಾಯ ಮಾಡುತ್ತೆ. ಅದ್ರ ಜೊತೆ workout ಮಾಡಿ ಡಯಟ್ ಮಾಡಿಕೊಂಡು ಯಾವ ರೀತಿ 30 ಡೇಸಲ್ಲಿ ನಾನು ಎಷ್ಟು ವೆಯ್ಟ್ನ ಕಮ್ಮಿ ಮಾಡ್ಕೊಳ್ತೀನಿ ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ಡ್ರಿಂಕ್ನ ಕುಡಿದ್ಬಿಟ್ಟು ಆ ನಂತರ workout ನ ಸ್ಟಾರ್ಟ್ ಮಾಡೋಣ. ಈಗ ಎರಡು ಡ್ರಿಂಕ್ ಕೂಡ ಸರಿಯಾಗಿ ರೆಡಿಯಾಗಿದೆ. ಎಷ್ಟು ಬಿಸಿ ಇರಬೇಕು ಅಷ್ಟೇ ಬಿಸಿ ಇದೆ. ಈಗ ಇದನ್ನು ಕುಡಿದ್ಬಿಟ್ಟು, ಇದು ತುಂಬ ಕಹಿ ಇರುತ್ತೆ, ಯಾವ ರೀತಿ ಕುಡಿಯೋ, ನನಗಂತೂ ಕುಡಿಯೋವಾಗ ಮೈಯೆಲ್ಲ ಜುಮ್ ಅಂದಂಗೆ ಆಗುತ್ತೆ. ಆದರೂ ಕುಡಿಲೇಬೇಕು, ಕುಡಿತಿದ್ದೀನಿ. ಯಾರು ಏನು ಕುಡಿಬೇಕು ಅಂತ ಹಿಂಸೆ ಮಾಡಲ್ಲ. ನನಗೆ ನಾನೇ ಚಾಲೆಂಜ್ ಮಾಡಿಕೊಂಡು ಸಣ್ಣ ಆಗಬೇಕು ಅಂತ ಡ್ರಿಂಕ್ನ ಮಾಡಿಕೊಂಡು ಕುಡಿತೀನಿ. ಹಾಗಾಗಿ ಇದು ಇವತ್ತು ಜಾಸ್ತಿನೇ ಮಾಡ್ಕೊಂಡಿದ್ದೆ. ಕಾಫಿ ಲೋಟದಲ್ಲಿ 3/4 ಗ್ಲಾಸಷ್ಟು ಇತ್ತು. ಅಷ್ಟೊಂದು ಕುಡಿಯೋಷ್ಟರಲ್ಲಿ 2 ಗುಕ್ಕು ಆಯಿತು. ತುಂಬ ಬಾಯಿ ತುಂಬ ಆಗುತ್ತೆ ಅಷ್ಟು 2 ಗುಕ್ಕಿತ್ತು. ಅದನ್ನು ಕಂಪ್ಲೀಟ್ ಮಾಡಿ ಆನಂತರ ಇದೇನು ಜೀರಿಗೆ ಕಷಾಯ ಮಾಡ್ಕೊಂಡಿದ್ನೋ ಅದನ್ನು ಕೂಡ ಕುಡಿದು ಬಿಡೋಣ. ಜೀರಿಗೆದು ಅದೇನು ಅನಿಸೋದಿಲ್ಲ, ಜಸ್ಟ್ ಬರೀ ಜೀರಿಗೆ ಹಾಕಿ ಕುದಿಸಿರ್ತೀವಲ್ಲ ಹಾಗಾಗಿ. ಹಾಗೆ ಅದಕ್ಕೆ ನಾನು ಬಾದಾಮಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿರ್ತೀನಿ ನೈಟೆ, ಅದ್ರ ನೀರು ಕೂಡ ಸೇರಿಸ್ಕೊಳ್ತೀನಿ. ಜೀರಿಗೆನ ಮಾತ್ರ ಹಾಕಿ ಕುದಿಸ್ತೀನಿ. ಆ ನಂತರ ಅದು ತಣ್ಣಗಾದ್ಮೇಲೆ ಲೋಟಕ್ಕೆ ಸೋಸ್ಕೊಂಡು ಇದೇನು ಬಾದಾಮಿನ ನೆನೆ ಹಾಕಿರ್ತೀನೋ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಹಾಗೆ ಬೇರೆ ಬೇರೆ ಇದೆಲ್ಲ ನೆನೆ ಹಾಕಿರ್ತೀನಲ್ಲ, ಆ ನೀರನ್ನ ಇದಕ್ಕೆ ಸೇರಿಸ್ಕೊಂಡು ಕುಡಿತೀನಿ. ನೀವು ಮಾರ್ನಿಂಗ್ ಹೊತ್ತು ಖಾಲಿ ಹೊಟ್ಟೆಗೆ ದ್ರಾಕ್ಷಿ ನೆನೆ ಹಾಕಿದ ನೀರನ್ನ ಕುಡಿಯೋದು ತುಂಬ ಒಳ್ಳೆಯದು. ಹಾಗಾಗಿ ನಾನು ಅದನ್ನು ಡೈಲಿ ಮಾಡ್ತೀನಿ ಕೂಡ. ಇದನ್ನು ಹೇಳಿರಲಿಲ್ಲ, ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ. ಹಾಗೆ ಇವತ್ತು workout ನ ಸ್ಟಾರ್ಟ್ ಮಾಡಿದ್ದೀನಿ. ಕರೆಕ್ಟಾಗಿ ಎಲ್ರಿಗೂ ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ ಫುಲ್ಲು ಯಾವ ರೀತಿ ಎಕ್ಸಸೈಸ್ ಮಾಡ್ತಿದ್ದೀನಿ ಅಂತ. ಇಲ್ಲಿ ನನಗಿನ್ನೂ ಜಾಗ ಸೆಟ್ ಆಗಿಲ್ಲ. ಇದು ಫಸ್ಟ್ ಟೈಮ್ ಇಲ್ಲಿ workout ಮಾಡೋದಕ್ಕೆ ಅಂತ ಜಾಗ ಹುಡುಕ್ತಿದ್ದೆ. ಇಲ್ಲಿ ಯಾವತ್ತೂ ನಾನು workout ನ ಮಾಡಿರಲಿಲ್ಲ. ಹಾಗಾಗಿ ನಾನು ಜಾಗ ಸರಿಯಾಗಲಿಲ್ಲ, ಯಾವುದೋ ಒಂದು ಪ್ಲೇಸಲ್ಲಿ ನಿಂತ್ಕೊಂಡು ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಿಂದ ಕರೆಕ್ಟಾಗಿ ಪ್ಲೇಸ್ ಎಲ್ಲ ಸೆಟ್ ಮಾಡಿಕೊಂಡು ನಾನು workout ನ ಸ್ಟಾರ್ಟ್ ಮಾಡ್ತೀನಿ.
ಇವತ್ತು ಕೂಡ ಹಾಗೇನೆ ಹಾಫ್ ಆನ್ ಅವರ್ workout ನ ಮಾಡಿದೆ. ಡೈಲಿ ಮಾಡೋ ಥರ ಎಕ್ಸಸೈಸ್ಗಳನ್ನ ಮಾಡಿಕೊಂಡೆ. ಅದರಲ್ಲಿ ಸ್ವಲ್ಪ ಚೇಂಜಸ್ ಇತ್ತು, ಆದರೆ ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ. ನೆಕ್ಸ್ಟ್ ಡೇಯಿಂದ ನಾನು ಫುಲ್ ವಿಡಿಯೋ workout ದು ಫುಲ್ ವಿಡಿಯೋ ಹಾಕ್ತೀನಿ. ಬೇಕಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಬರೀ workout ದೇ ವಿಡಿಯೋ ಮಾಡಿ ಹಾಕಿ ಅಂತ. ಅದನ್ನು ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲ ಅಂದರೆ ಈ ರೀತಿ diet plan ಮತ್ತು workout ಎರಡೂ ಕೂಡ ಒಟ್ಟಿಗೆ ವ್ಲಾಗ್ ಹಾಕ್ತೀನಿ, ಅದರಲ್ಲೇ ನೀವು ನೋಡ್ಕೋಬೋದು. ಇವತ್ತು ನನಗೆ ಸರಿಯಾಗಿಲ್ಲ ಜಾಗ, ನೋಡೋಣ ನೆಕ್ಸ್ಟ್ ಡೇಯಿಂದ ಸರಿಯಾಗಿ ಫುಲ್ ಬೆಳಕೆಲ್ಲ ಬರೋ ಥರ ಒಂದು ಪ್ಲೇಸ್ನ ಹುಡ್ಕೊಂಡು ಅಲ್ಲಿ ನಾನು workout ನ ಮಾಡಬೇಕು. ಇಲ್ಲಾಂದರೆ ಈ ರೀತಿ ತುಂಬ ಹಾಫ್ ಅಷ್ಟೇ ಕಾಣಿಸ್ತಿದ್ದೀನಿ, ಇನ್ನು ಹಾಫ್ ಕಾಣಿಸ್ತಾನೆ ಇಲ್ಲ, ಆ ರೀತಿ ಆಗ್ಬಿಡತ್ತೆ. ಇವತ್ತಿನ workout ನ ಮುಗಿಸ್ದೆ ಈ ರೀತಿ. ಆನಂತರ 12 ಗಂಟೆ ಹಂಗೆ, 11 ಓ ಕ್ಲಾಕ್ ಹಂಗೆ, 12 ಓ ಕ್ಲಾಕ್ ಹಂಗೆ ಇಲ್ಲಿ ಒಂದು ಡ್ರಿಂಕ್ನ ಕುಡಿತಿದ್ದೀನಿ. ನಿಮಗೂ ಶೇರ್ ಮಾಡೋಣ ಅಂದ್ಕೊಂಡೆ. ಬರೀ ತಣ್ಣೀರಲ್ಲಾದರೂ ತೊಗೋಬೋದು ಅಥವಾ ಉಗುರು ಬೆಚ್ಚಗಿರೋ ನೀರಲ್ಲಾದರೂ ತೊಗೋಬೋದು. ನಾನಿವಾಗ ತಣ್ಣೀರಲ್ಲಿ ತೊಗೊಳ್ತಿದ್ದೀನಿ. ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಖಾಲಿ ಹೊಟ್ಟೆಗೆ ನಾನು ಯಾಕೆ ಅಂದರೆ ಇವಾಗ ತೊಗೊಳ್ತಿರೋದು, ನಾನು ಬೆಳಗ್ಗೆ ಟಿಫನ್ ತಿಂದಿರೋದಿಲ್ಲ, ಮಧ್ಯಾಹ್ನ ಊಟ ಮಾಡ್ತೀನಲ್ವ, ಆ ಮಧ್ಯ ಗ್ಯಾಪಲ್ಲಿ ಈ ರೀತಿ ಒಂದು ಡ್ರಿಂಕ್ನ ಕುಡಿಯೋಣ ಅಂದ್ಕೊಂಡೆ. ಯೂಸ್ಫುಲ್ ಆಗಿರುತ್ತೆ ಅಂತ ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಹಾಗಾಗಿ ಈ ರೀತಿ ಲೆಮನ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಣ್ಣೀರು ಅಥವಾ ಬಿಸಿನೀರು ಯಾವುದ್ರಲ್ಲಾದ್ರೂ ತಗೋಬೋದು. ಅದನ್ನು ತಗೊಂಡೆ 12 ಗಂಟೆ ಹಂಗೆ. ಆನಂತರ ಲಂಚ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಡೈಲಿ ಅನ್ನ ಸಾಂಬಾರೇ ತಿಂದು ಬೇಜಾರಾಗ್ತಿತ್ತು, ಹಾಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡು ವಾಂಗಿಬಾತ್ ತಿಂದು ತುಂಬ ದಿನ ಆಗಿತ್ತು, ವಾಂಗಿಬಾತ್ ಮಾಡ್ಕೊಳ್ತಿದ್ದೆ. ಇಲ್ಲಿ ಉದ್ದನ ಮುಳುಗಾಯಿ ಬರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಇದನ್ನು ಈಗ ನೀಟಾಗಿ ಫ್ರೈ ಆದಮೇಲೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಬಿಡೋಣ. ಇದೀಗ ಬೆಂದಿದೆ. ಇದನ್ನು ಬೇರೆ ಪ್ಲೇಟ್ಗೆ ತೆಗೆದಿಟ್ಕೊಂಡು ಆನಂತರ ಕಡಲೆ ಬೀಜ ಮತ್ತು ಉದ್ದಿನ ಬೇಳೆನ ಇನ್ನೊಂದು ಸಲ ಹುರ್ಕೊಬಿಡೋಣ. ಹಾಗೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗ್ತಿರ್ಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಿಬಿಟ್ಟು ಅದನ್ನು ಕೂಡ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಆನಂತರ ಇಲ್ಲಿ ಒಗ್ಗರಣೆಗೆ ಹಾಕ್ತಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿನ ಹಾಕಿದ್ದೀನಿ, ಆಯಿಲ್ ಹಾಕಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ಈಗ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಇದಕ್ಕೆ ಇಲ್ಲಿ ಒಂದು ಪ್ಲೇಟ್ಗೆ ಬದನೆಕಾಯಿ ಮತ್ತು ಇದೇನು ಹುರಿದಿರೋದ್ನಂತದನ್ನ ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ಲಾಸ್ಟಿಗೆ ಸೇರಿಸ್ಕೊಳ್ತೀನಿ ನಾನು. ಈಗ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ನೀಟಾಗಿ ಬೇಯೋ ಥರ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಫ್ರೈ ಆಗಲಿ. ಇಲ್ಲಿ ಅರಿಶಿನ ಮತ್ತು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ನೀವು. ಹಾಗೆ ಇಲ್ಲಿ ಅದು ಬೆಂದಮೇಲೆ ಟೊಮೊಟೊನ ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಿ ಸ್ವಲ್ಪದಷ್ಟು ಚಿಕ್ಕ ಟೊಮೊಟೊನ ತಗೊಂಡಿದ್ದೀನಿ ಒಂದು. ಹಾಗೆಯೇ ಇಲ್ಲಿ ಮಸಾಲಾನ ಆ್ಯಡ್ ಮಾಡ್ತಿದ್ದೀನಿ. ಇದೇನು ವಾಂಗಿಬಾತ್ ಮಸಾಲ ಬರುತ್ತಲ್ಲ ಪೌಡರ್, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಪ್ಯಾಕೆಟದು ಮನೇಲಿ ಏನು ರೆಡಿ ಮಾಡಿರೋದಿರಲಿಲ್ಲ, ಹಾಗಾಗಿ. ಹಾಗೆ ಹುಣಸೆ ಹಣ್ಣೆನ ಹಾಕಿಟ್ಟಿದ್ದೆ, ಅದನ್ನು ಕೂಡ ರಸನ ಸೇರಿಸ್ಕೊಳ್ತಿದ್ದೀನಿ. ಇದೀಗ ಬೆಂದಿದೆ. ಇದಕ್ಕೆ ಅದೇನು ಬೇಯಿಸಿ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಬದನೆಕಾಯಿ ಮತ್ತು ಅದನ್ನೆಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ರೈಸ್ನ ಒಂದು ಬೌಲ್ಗೆ ಆರಕ್ಕೆ ಅಂತ ತೆಗೆದಿಟ್ಟಿದ್ದೆ, ಅದಕ್ಕೆ ಗೊಜ್ಜನ್ನ ಹಾಕೊಂಡು ಕಲಸ್ಕೊಳ್ತೀನಿ. ಈಗ ಇಷ್ಟೇನೆ ವಾಂಗಿಬಾತ್ ರೆಸಿಪಿ. ಸಿಂಪಲಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ, ನೀವು ಯಾವ ರೀತಿ ಮಾಡ್ಕೊಳ್ತೀರಾ ಅಂತ ಶೇರ್ ಮಾಡಿ ನನಗೆ. ನಾನು ಕೂಡ ಅದೇ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನಿಷ್ಟು ಸಿಂಪಲಾಗಿ ಬೇಗನೆ ಕ್ವಿಕ್ಕಾಗಿ ಮುಗಿಸ್ಕೊಳ್ತೀನಿ. ಈ ನನ್ನ ವಾಂಗಿಬಾತ್ ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆಯೇ 1 o'clock ಆಗಿತ್ತು, ಹೊಟ್ಟೆ ಕೂಡ ಹಸಿವಾಗ್ತಿತ್ತು. ಊಟನ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ವಾಂಗಿಬಾತು. ಇವತ್ತೇನು ಬೇರೆ ಏನು ಸೈಡ್ಸ್ ಏನೂ ಇರಲಿಲ್ಲ, ಬರೀ ವಾಂಗಿಬಾತ್ನೇ ತಿನ್ಕೊಂಡೆ.
ಹಾಗೆ ಊಟ ಆದ ಅರ್ಧ ಗಂಟೆ ನಂತರ ನಾನು ಮಜ್ಜಿಗೆನ ಕುಡಿತೀನಿ. ಅಲ್ಲಿ ಮಜ್ಜಿಗೆಗೆ ನಾನು ಅದೇನು ಅಗಸೆ ಬೀಜನ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಫ್ಲಾಕ್ಸ್ ಸೀಡ್ಸು, ಅದನ್ನು 2 ಸ್ಪೂನ್ ಹಾಕೊಳ್ತಿದ್ದೀನಿ. ಇದು ನೋಡಿ ಚಿಕ್ಕ ಸ್ಪೂನು, ಅದರಲ್ಲಿ 2 ಸ್ಪೂನ್ ಹಾಕೊಳ್ತಿದ್ದೀನಿ. ಹಾಗೆ ಒಂದು ಅಳಿಯಷ್ಟು ಉಪ್ಪು ಹಾಕೊಳ್ತಿದ್ದೀನಿ. ಈಗ ಅದಕ್ಕೆ ಅರ್ಧದಷ್ಟು ಮಜ್ಜಿಗೆನ ಸೇರಿಸ್ಕೊಳ್ತಿದ್ದೀನಿ. ಒಂದು ಗ್ಲಾಸಲ್ಲಿ ಅರ್ಧದಷ್ಟು ಮಜ್ಜಿಗೆ, ಅರ್ಧದಷ್ಟು ನೀರನ್ನ ಸೇರಿಸ್ಕೊಳ್ತೀನಿ ನಾನು. ಈಗ ಅರ್ಧದಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇಷ್ಟೇ ಇದನ್ನು ಕುಡ್ಕೋಬೇಕು. ಊಟ ಆದ ನಂತರ ನಿಮಗೆ ಜಾಸ್ತಿ ಹೊಟ್ಟೆ ಉರಿ ಆಗ್ತಿದ್ರೆ ಅಥವಾ ಸ್ಪೈಸಿ ಐಟಮ್ ತಿಂದಿದ್ರೆ ಹೊಟ್ಟೆ ಉರಿ ಆಗ್ತಿರುತ್ತೆ. ಒನ್ ಟೈಮ್ ಲೆಸ್ ಮಾಡಿರೋದ್ರಿಂದ ನನಗಂತೂ ಆ ರೀತಿ ಆಗುತ್ತೆ. ಹಾಗಾಗಿ ಮಧ್ಯಾಹ್ನ ಟೈಮ್ ಮೊಸರು ಅಥವಾ ಮಜ್ಜಿಗೆನ ಮಿಸ್ ಮಾಡದೆ ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತೀನಿ. ಮಜ್ಜಿಗೆ ಆದರೆ ಊಟ ಆದ ಅರ್ಧ ಗಂಟೆ ನಂತರ ಕುಡೀರಿ, ಮೊಸರಾದರೆ ಊಟದ ಜೊತೆನೇ ತಗೊಳ್ಳಿ. ಹಾಗೆ ಸ್ವಲ್ಪ ಮನೆ ಕೆಲಸಗಳೆಲ್ಲ ಇತ್ತು, ಅದನ್ನು ಮುಗಿಸ್ಕೊಳ್ತಿದ್ದೆ. ಈರುಳ್ಳಿ ಜಾಸ್ತಿನೇ ತಂದಿದ್ರು ಅಪ್ಪ, ಅದನ್ನು ಮೇಲ್ಗಡೆ ಒಣಗಾಕ್ಬೇಕಿತ್ತು. ಅಂದರೆ ಒಂದೇ ಹತ್ರ ಇಟ್ಟಿದ್ರೆ ಹಾಗೆ ಚೀಲದಲ್ಲಿ ಅಥವಾ ಬಾಕ್ಸಿಗೆ ಹಾಕಿಟ್ಟಿದ್ರೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಮೇಲ್ಗಡೆ ಒಂದು ರೂಮ್ ಇದೆ, ಅಲ್ಲಿ ಈ ಈರುಳ್ಳಿ ತಂದರೆ ಅಲ್ಲಿ ಒಣಗಾಕ್ತೀವಿ. ಜಾಸ್ತಿ ತಂದಿದ್ದಾಗೆಲ್ಲ ಈ ರೀತಿ ಹಾರಾಕ್ತೀವಿ ನಾವು. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ತಿನ್ನೋಣ ಅಂದ್ಕೊಂಡೆ. ಇನ್ಮೇಲೆ ಡೈಲಿ ಸ್ನ್ಯಾಕ್ಸ್ಗೆ ಡ್ರೈ ಫ್ರೂಟ್ಸ್ನೇ ತಿನ್ನೋಣ, ಹಾಗೆ ಸೀಡ್ಸು ಇಷ್ಟನ್ನೇ ತಿನ್ನೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬೇರೆ ಐಟಮ್ಸ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ಡ್ರೈ ಫ್ರೂಟ್ಸ್ ಯಾವಾಗ ತಿನ್ನೋದು ಅಂತ ಟೈಮೇ ಸಿಗೋದಿಲ್ಲ. ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದ್ರಿಂದ 1 o'clock, sorry, 12 ಓ ಕ್ಲಾಕಿಂದ ನೈಟ್ 8 ಓ ಕ್ಲಾಕ್ವರೆಗೂ ಅಷ್ಟೇ ನಾನು ಏನಾದರೂ ತಿನ್ನೋದು. ಅದು ಆಮೇಲೆ ಏನೂ ತಿನ್ನೋದಿಲ್ಲ. ನೈಟ್ 8 ಓ ಕ್ಲಾಕಿಗೆ ಊಟ ಮುಗಿಸಿದ್ರೆ 8:30ಯಿಂದ ಕೌಂಟ್ ಮಾಡ್ಕೊಳ್ಳೋಣ. ನೈಟ್ 8:30ಯಿಂದ ಮಾರ್ನಿಂಗ್ ಅಲ್ಲ, ಮಧ್ಯಾಹ್ನ 1 ಓ ಕ್ಲಾಕ್ 12 ಗಂಟೆವರೆಗೂ ಏನೂ ತಿನ್ನೋದಿಲ್ಲ. ಹಾಗಾಗಿ ಇದನ್ನು ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ನಂಗೆ ಟೈಮೇ ಸಾಕಾಗೋದಿಲ್ಲ. ಹಾಗಾಗಿ ಸಂಜೆ ಟೈಮೇ ನಾನು ಡ್ರೈ ಫ್ರೂಟ್ಸ್ನ ತೊಗೊಳ್ಳೋಣ. ಆ ಟೈಮಲ್ಲೇ ತೊಗೊಂಡ್ರೆ ಡೈಲಿ ಅದೇ ಟೈಮ್ಗೆ ಡ್ರೈ ಫ್ರೂಟ್ನ ತೊಗೊಳ್ಳೋಣ. ಬೇರೆ ಟೈಮಲ್ಲೆಲ್ಲ ಅಲ್ಲಿ ಮಧ್ಯಾಹ್ನ ಲಂಚ್ನ ಬೇರೆ ಬೇರೆ ರೀತಿ ತೊಗೊಳ್ಳೋಣ. ನೈಟ್ ಡಿನ್ನರು ಸೇಮ್ ಇರುತ್ತೆ, ರಾಗಿ ಮಾಲ್ಟು ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈವ್ನಿಂಗ್ ಆಯ್ತಲ್ಲ, ಟಿವಿ ನೋಡ್ಕೊಂಡಾಗೆ ಸ್ನ್ಯಾಕ್ಸ್ನ ತಿಂತಾಯಿದ್ದೆ. ಹಾಗೆ ಸಂಜೆ ಈವ್ನಿಂಗ್ ಕೂಡ ಸೇಮ್ ಸ್ಪೆಷಲ್ ಡ್ರಿಂಕ್ನ ತೊಗೊಳ್ತಿದ್ದೀನಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಫುಲ್ ವೀಡಿಯೋ. ಅದನ್ನು ಯಾವ ರೀತಿ ಮಾಡೋದು, ಅದರಿಂದ ಏನೇನು ಬೆನಿಫಿಟ್ ಇದೆ ಅದನ್ನೆಲ್ಲ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಇದನ್ನು ಕುಡಿಯೋಕ್ಕೆ ತುಂಬಾ ಕಷ್ಟ ಪಟ್ಟು ಕುಡಿತೀನಿ, ಆದರೂ ಪರವಾಗಿಲ್ಲ. ವೆಯ್ಟ್ ಲಾಸ್ ಆಗಬೇಕು ಅಂದರೆ ಪ್ರಯತ್ನ ಪಡಲೇಬೇಕು, ಹಾಗಾಗಿ ಕುಡಿತಿದ್ದೀನಿ. ಹಾಗೆ ಸಂಜೆ ನೈಟು ಡಿನ್ನರ್ಗೆ ನಾನು ರಾಗಿ ಮಾಲ್ಟನ್ನ ತಗೊಳ್ತಿದ್ದೀನಿ. ಪ್ರತಿದಿನ ಕೂಡ ರಾಗಿ ಮಾಲ್ಟೆ ತಗೊಳ್ತೀನಿ, ಇವತ್ತು ಕೂಡ ಅದನ್ನೇ ತಗೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.